ಅಯ್ಯಯ್ಯೋ, ಏನು ಹೊಲ್ಸಿಡ್ತದ ಯವ್ವ. ಕಸಾರ ಹುಡುಕ್ಬೇಕಿತ್ತು. ಕೇರ ಬರ್ಕೊಂತ ಕುಂತಾಳ, ನಾನು ಹುಡುಕ್ಬಿಡ್ತೀನಿ ಸರಿ. ಯಾಕೆ ಮಮ್ಮಿ, ಕಸ ಹುಡುಕ್ಬೇಕನ? ನಾ ಹುಡುಕ್ತೀನಿ ನಾಳೆ ಮಮ್ಮಿ, ನೀ ಹೇಳುದ್ ಬಾ ನನಗ, ಎಲ್ಲ ಹುಡುಕ್ತೇನೆ ನಾಳೆ ನಾನು. ಹೇಳುದ್ ಬರ್ಬೇಕು. ಅಯ್ಯೋ, ಇನ್ನ ಬಟ್ಟೆ ಮಡಚ್ಬೇಕನು, ಅಡ್ಗೆ ಬೇರೆ ಮಾಡ್ಬೇಕಿನ. ಏನು ಮಾಡಲಿ? ಮೊದಲು ಅಡ್ಗೆ ಮಾಡಿ ಬಂದು ಆಮೇಲೆ ಬಟ್ಟೆ ಮಡಚ್ತೀನ. ಮಮ್ಮಿ, ಇದು ಡ್ರೆಸ್ ಚಂದ ಐತ್ಲಾ? ನನ್ನ ಮ್ಯಾಲೆ ಚಂದ ಆಗ್ತಿರ್ಬೋದು, ಚಂದ ಸೂಟ್ ಆಗ್ತದಲ್ಲ ನನ್ನ ಮ್ಯಾಲೆ? ಹಾಂ, ಚಂದ ಕಾಣ್ತೈತಿ. ತಗೊಳ್ಳಿ, ಇದು ಡ್ರೆಸ್ ತಗೊಳ್ಳಿ. ಏನ ತಗೋತಿ? ಇಲ್ಲ ಇಲ್ಲ, ಏನು ತೊಳೋಂಗಿಲ್ಲ, ಏನಿಲ್ಲ. ಮನ್ಯಾಗ ಇದ್ದಿದ್ದ ಬಟ್ಟೆಗಳನ್ನ ಪೂಜೆ ಮಾಡ್ತೇನೆ. ಓ, ಅದಕ್ಕೆ ನೀ ಇದನ್ನೆಲ್ಲ ಓಡಾಡ್ಕೊಂತ ಕೆಲಸ ಮಾಡೋದ? ಹಾಂ ಹಾಂ ಹಾಂ, ಈಗ ಗೊತ್ತಾತ್ ನೋಡಿ ನಿಂದು. ಅದಂತೀನಿ, ಹಿಂಗೆ ಯಾಕೆ ನಾ ಮಾಡ್ತೀನಿ ಮಮ್ಮಿ, ನಾ ಮಾಡ್ತೀನಿ ಮಮ್ಮಿ ಅಂತ ಬರತಾಳ ನಾನು ಅಂತೀನಿ, ಇದಕ್ಕೆ ಬರತಾಳ ನೋಡ್ ಅನ್ಸಿತ್ತು ಅಂದೆ ನನಗೆ. ನೋಡಿ, ಈಗ ಗೊತ್ತಾತ್ ನನಗೂ. ಇಲ್ಲ, ಏನು ಕೊಡ್ಸೋದಿಲ್ಲ.